ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಆಷಾಢದ ಕೊನೆಯ ಶುಕ್ರವಾರ. ಇವತ್ತು ನೀವು ಈ ಸಮಯದಲ್ಲಿ ಈ ರೀತಿ ತಾಂತ್ರಿಕ ಪರಿಹಾರ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗಿ ನಿಮಗೆ ಬರಬೇಕಾಗಿರೋ ಹಣ ಬಂದು ನಿಮ್ಮ ಕೈ ಸೇರುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು, ನಾನು ಹೇಳುವ ಸಮಯದಲ್ಲಿ ನೀವು ಈ ವಸ್ತುಗಳನ್ನು ಕೈಯಲ್ಲಿ ಯಾವ್ದು ಸಾಧ್ಯನೋ ಆ ವಸ್ತುಗಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾನು ಹೇಳುವಂಥ ಈ ಮಂತ್ರವನ್ನು ಹೇಳಬೇಕು. ಅದು ಯಾವ ವಸ್ತು ಅನ್ನೋದಾದರೆ ಬೆಟ್ಟದ ನೆಲ್ಲಿಕಾಯಿ, ಉಪ್ಪು ಮತ್ತು ತುಳಸಿ ಎಲೆ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯನೋ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಮಯ ಬಂದುಬಿಟ್ಟು ರಾತ್ರಿ 8ರಿಂದ 9 ಗಂಟೆ ಒಳಗೆ ಹೇಳಬೇಕು ಈ ಮಂತ್ರವನ್ನು. ನಾನು ಹೇಳಿದ ಈ ವಸ್ತುಗಳಲ್ಲಿ ಯಾವುದಾದ್ರೂ ಇದ್ದರೂ ಪರವಾಗಿಲ್ಲ. ದೇವ್ರ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಕೈಯಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಓಂ ಶ್ರೀಂ ಸೌಂದರ್ಯ ವಾರಾಹಿ ವಸಿ ವಸಿ. ಈ ಮಂತ್ರವನ್ನು ನೀವು 33 ಸಾರಿ ಹೇಳಬೇಕಾಗುತ್ತೆ. ಈ ಮಂತ್ರವನ್ನು ನೀವು ಹೇಳಿ ನಿಮ್ಮ ಮಕ್ಕಳಿಗೂ ಕಲಿಸ್ಕೊಡಿ. ಯಾಕಂದರೆ ಈ ಕಲಿಯುಗದಲ್ಲಿ ಕರ್ಮಗಳೇ ಜಾಸ್ತಿ ಆಗಿದೆ. ನಾವು ಭಗವಂತನ ಎಷ್ಟು ಧ್ಯಾನ ಮಾಡಿ ಎಷ್ಟು ಪೂಜಿಸ್ತೀವೋ ಅದರಿಂದ ನಮಗೆ ಎಲ್ಲವೂ ಸಹ ಕರ್ಮ ನಾವು ಕಳ್ಕೊಂಡು ಹೋಗಬೇಕು. ಅದರಿಂದ ಮಕ್ಕಳಿಗೂ ಕಲಿಸಿ ನಾವು ಮಾಡೋಣ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi ಶ್ರೀ ಮಾತ್ರೇ ನಮಃ.